ಜಮ್ಮು ಕಾಶ್ಮೀರದಲ್ಲಿ ಪ್ರವಾಸಿಗರ ಹಿಂದೂಗಳ ಮೇಲೆ ನರಮೇಧ ರಕ್ತವನ್ನು ಹರಿಸಿದಂತಹ ಪಾಕಿಸ್ತಾನದ ಕುನ್ನಿ ಏನು ನೇರವಾಗಿ ಬರದೆ ಹಿಂಬದಿಯಿಂದ ನಮ್ಮ ಪ್ರವಾಸಿಗರ ಮೇಲೆ ದಾಳಿ ಮಾಡಿದಂಥ ಪಾಕಿಸ್ತಾನ ಉಗ್ರರಿಗೆ ಇವತ್ತು ಚೀನಾ ಅವರಿಗೆ ಬೆಂಬಲ ನೀಡುವ ಮುಖಾಂತರ ಭಾರತದ ಮೇಲೆ ಯುದ್ಧ ಸಾರಲು ಹೊರಟಿರುವುದು ಈ ಹಿಂದೂ ಸಂಘಟನೆ, ಹಿಂದೂ ಪರ 145 ಕೋಟಿ ಜನ ನಾವು ಒಂದಾಗಬೇಕಾಗಿದೆ. ಚೀನಾದಿಂದ ಬರುವ ರೇಷ್ಮೆಯಿಂದ ಹಿಡಿದು ಯಾವುದೇ ಗುಂಡು ಸೂಜಿ ಆಗಲಿ, ಚೀನಾದ ವಸ್ತುಗಳನ್ನು ನಾವು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಉಪಯೋಗಿಸೋದಿಲ್ಲ ಅಂತೇಳಿ ಭಾರತೀಯರು ನಾವು ಪ್ರತಿಜ್ಞೆ ಮಾಡಬೇಕಾದ ಇವತ್ತು ಸಮಯ ಬಂದಿದೆ. ಯಾಕಂದರೆ ನಮ್ಮ ಶತ್ರು ರಾಷ್ಟ್ರವಾದ ಪಾಕಿಸ್ತಾನದ ಉಗ್ರರು ಹರಿಸಿದ ನರಮೇಧಕ್ಕೆ ಇಡೀ ಪ್ರಪಂಚದ ಎಲ್ಲ ಪ್ರಬಲ ರಾಷ್ಟ್ರಗಳು ನಮ್ಮ ಭಾರತದಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಆದರೆ ಕುತಂತ್ರಿ ನರಿ ಬುದ್ಧಿ ಉಳ್ಳಂತಹ ಚೀನಾದವರು ಮಾತ್ರ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಾವು ಅವರ ಪರ ನಿಂತಿದ್ದೇವೆ ಅಂತೇಳಿ ರಾಜಾರೋಷವಾಗಿ ನೀವು ಹೇಳಿಕೆ ಕೊಡುವಾಗ, ಈ ಚೀನಾದ ಅಧ್ಯಕ್ಷರೇ ಮತ್ತು ಪಾಕಿಸ್ತಾನದ ಕುನ್ನಿಗಳೇ, ನಿಮ್ಮಂಥವರು 1000 ಜನ ಬಂದ್ರೂ ಭಾರತದ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮತ್ತು ಹಿಂದೂಗಳ ಈ ಒಂದು ರೋಮ ಕೂಡ ಕರಳಿಸೋಕ್ಕಾಗಲ್ಲ. ನೀವು ನಮ್ಮ ಮೇಲೆ ಯುದ್ಧ ಸಾರಲು ಬಂದರೆ ನೀವು ಸರ್ವನಾಶ ಯಾರಾಗ್ತಾರೆ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರ. ನೀವು ಮಾಡಿರುವ ಕುತಂತ್ರದ ನರಮೇಧಕ್ಕೆ ಉತ್ತರವಾಗಿ ಉಗ್ರ ಸಂಘಟನೆಗಳನ್ನು ಒಡೆಯುವುದಾಗಿ ಭಾರತೀಯ ನಮ್ಮ ಸೇನಾಪಡೆಯ ಸಜ್ಜಗ್ಗವಾಗಿ ನಿಲ್ತದೆ. ಅದಕ್ಕಾಗಿ ಎಲ್ಲ ಮಿತ್ರ ರಾಷ್ಟ್ರಗಳು ನಮ್ಮ ಭಾರತದ ಜೊತೆ ಕೈಜೋಡಿಸಿದರೆ, ಅದರಂತೆ ನಾವು ಭಾರತೀಯರಾದ 145 ಕೋಟಿ ಜನಸಂಖ್ಯೆಯುಳ್ಳ ನಾವುಗಳು ಚೀನಾದಿಂದ ಯಾವುದೇ ವಸ್ತು ಬರಲಿ, ಅದು ಆಮದು ಆಗಲಿ ರಫ್ತಾಗಲಿ, ಯಾವುದೇ ವಸ್ತುವನ್ನು ಉಪಯೋಗಿಸೋದಿಲ್ಲ ಅಂತೇಳಿ ನಾವು ಪ್ರತಿಜ್ಞೆ ಮಾಡುವ ಮುಖಾಂತರ ಚೀನಾದ ವಸ್ತುಗಳನ್ನು ಕಂಡ ಕಂಡಲ್ಲಿ ಅವುಗಳಿಗೆ ಬೆಂಕಿ ಹಚ್ಚುವ ಮುಖಾಂತರ ನಮ್ಮ ತಂಟೆಗೆ ಬಂದರೆ ಚೀನಾಗೂ ಉಳಿಗಾಲವಿಲ್ಲ ಅಂತೇಳಿ ಎಚ್ಚರಿಕೆಯ ಸಂದೇಶವನ್ನು ರವಾನೆ ಮಾಡಬೇಕಂತೇಳಿ ಸಮಸ್ತ ಭಾರತೀಯ ನಾಗರಿಕರಲ್ಲಿ ಮತ್ತು ಜನರಲ್ಲಿ, ಹಿಂದೂ ಪರಗಳಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.